Audio Jungle.
SCನಲ್ಲಿ 101 ಜಾತಿ ಇದೆ, STನಲ್ಲಿ 50 ಇದೆ, 151 ಜಾತಿ. ಇದರಲ್ಲಿ 58 ವರ್ಷದಲ್ಲಿ ಭಾಳಷ್ಟು ಸಮುದಾಯಗಳು ಸಿಕ್ಕಬೇಕಾದ ಸಿಕ್ಕಿಲ್ಲ. ಆ ಕಾರಣದಿಂದ ಇವತ್ತು 30-35 ವರ್ಷಗಳ ಕಾಲ ಆಂಧ್ರ, ಈಗಿರ ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಎಲ್ಲ ಕಡೆ ಚಳವಳಿ ನಡೆದಿದೆ. ಬಟ್ ಈಗ ದಳದಲ್ಲಿ 2005-6ರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು ಬಂದರೆ ಜಾರಿ ಮಾಡ್ತಿದ್ರಂತ ಅವರು ಮಾಡಲಿಲ್ಲ. BJPಯವರು 4 ಸಾರಿ CM ಆದರು, ಅವರು ಕೂಡ ಮಾಡಲಿಲ್ಲ ಯಡಿಯೂರಪ್ಪನವರು. ಮತ್ತು ಬಸವರಾಜ ಬೊಮ್ಮಾಯಿ ಮಾಡಿದ್ರು, ತ್ಯಾಪಕ ಕೆಲಸ ಮಾಡಿದರು. ಕಾಂಗ್ರೆಸ್ ಅವರು ಹಿಂದಿನ ಗೌರ್ಮೆಂಟ್ ಮಾಡ್ತೀವಿ ಅಂದರೆ ಅವರು ಕೂಡ ಮೋಸ ಮಾಡಿದರು. ಮ್ಯಾನಿಫೆಸ್ಟೋಲ್ಲಿ ಅವರು ಚಿತ್ರದುರ್ಗದಲ್ಲಿ ದೊಡ್ಡ ಸಭೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ 24 ಗಂಟೆಗೆ ಸಂಪುಟವನ್ನು ಕರೆದು ಇದನ್ನು ಜಾರಿ ಮಾಡ್ತೀವಿ, ಸದಾಶಿವ ವರದಿಯನ್ನು ಪಡ್ಕೊಂಡು ಅಂತ ಹೇಳಿದರು. ಆದರೆ ಒಂದೂವರೆ ವರ್ಷ ಆದರೂ ಸುದ್ದಿನೇ ತೆಗೆದಿಲ್ಲ. ಒಂದೂವರೆ ವರ್ಷ ಆದಮೇಲೆ ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಏನು 7 ನ್ಯಾಯಾಧೀಶರ ಜಡ್ಜ್ಗಳು ರಾಜ್ಯದಲ್ಲಿ ನೀವೇ ಮಾಡ್ಬೋದು ಅಂತ ಅವರು ತೀರ್ಪನ್ನು ಕೊಟ್ಟರು ಆಗಸ್ಟ್ ತಿಂಗಳಲ್ಲಿ. ಈಗ 7 ತಿಂಗಳು ತುಂಬಿದೆ, ಸುದ್ದಿ ಎತ್ತಿಲ್ಲ. ಮೊನ್ನೆ ಏನೋ ಬೈ ಎಲೆಕ್ಷನ್ ಅಂತ ಬಂದ ಒಂದು ಕಾರಣಕ್ಕೆ ಏನು ನಾಗಮೋಹನ್ ದಾಸ್ದ ಒಂದು ಸಮಿತಿಯನ್ನು ಮಾಡಿದರು. ಅದು ಆ್ಯಕ್ಚುಲಿ ಅವಶ್ಯಕತೆ ಇರಲಿಲ್ಲ. ಈ 50 ವರ್ಷಕ್ಕೆ ಹಿಂದೆನೇ ಕೊಟ್ಟಿರ್ತಕ್ಕಂಥದ್ದು LG Havanur ವರದಿ ಇದೆ. ಕಾಂಗ್ರೆಸ್ ಸರ್ಕಾರನೇ ನೇಮಕ ಮಾಡಿದಂಥ ಸದಾಶಿವ ಆಯೋಗ 12 ಕೋಟಿಯನ್ನು ಖರ್ಚು ಮಾಡಿ 7 ವರ್ಷ ಟೈಮ್ ತಗೊಂಡು ಅಥೆಂಟಿಕ್ ಅವರು ಕೂಡ ಮಾಡಿದ್ದಾರೆ. ಅದೇ ಥರ BJPನವರು ಮಾಧುಸ್ವಾಮಿ ಅಂತ ಒಂದು ಕಮಿಷನನ್ನು ಮಾಡಿ ಈ ಜಾತಿಗಳ 20 ಜಾತಿಯನ್ನು ತೆಗೆದು ಅಲಮಾರಿಗಳಿಗೆ ಹಾಕಿದ್ದಾರೆ. ಬಟ್ ಪರ್ಸೆಂಟೇಜ್ಗಳನ್ನ ಏರುಪೇರು ಮಾಡಿದ್ದಾರೆ. ಮತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರ್ಕೊಂಡು ಒಡೆಯರು, ಮಾದಿಗರು, ಲಂಬಾಣಿ, ಬೋವಿ, ಕೊರಮ, ಕೊಚ್ಚ, ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳನ್ನ ಇಟ್ಕೊಂಡು SC ಮತ್ತು STಗಳಿಗೆ ಹೆಚ್ಚು ಮೀಸಲಾತಿ ಕೊಡಬೇಕು ಜನಸಂಖ್ಯೆ ಆಧಾರದ ಮೇಲೆ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಒಂದು ವರ್ಷಗಳ ಕಾಲ ನಾವು ಧರಣಿ ಮಾಡಿದ್ವಿ. ಆ ಟೈಮ್ನಲ್ಲಿ ಆ 4% STಗೆ, 2% ST ಕೊಟ್ಟರು. ಅಂದರೆ 15 ಇರೋದು 17 ಆಯಿತು.
ಮತ್ತು ಕಾಂಗ್ರೆಸ್ ಅವರ ಸುದ್ದಿನೇ ತೆಗಿಲಿಲ್ಲ. ಸುಪ್ರೀಂ ಕೋರ್ಟು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ರಾಜೀವ್ ಗಾಂಧಿ ಕತ್ತಿಗೆ ಅಂಬೇಡ್ಕರ್ ಫೋಟೋ ಹಾಕಿ ದೇಶವೆಲ್ಲ ಸುತ್ತಾಡ್ತಾರೆ. ಸಿದ್ದರಾಮಯ್ಯನವರು ಮತ್ತು ಸಂಪುಟದಲ್ಲಿರ್ತಕ್ಕಂಥ ಎಲ್ಲರೂ ಸಂವಿಧಾನದ ಬಗ್ಗೆ ಭಾಳ ಮಾತಾಡ್ತಾರೆ. ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟಿನ ನೀವು ಬೆಲೆ ಕೊಡಲಿಲ್ಲ ಅಂದರೆ ಏನು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ನಿಮ್ಗೆ ಗೌರವ ಇದೆ? ಹಾಗಾಗಿ ಇವತ್ತು ಸುಮಾರು SC ಮತ್ತು STಗಳಿಗೆ ಎಷ್ಟು ಅನ್ಯಾಯ ಮಾಡಬೇಕು, ಒಳ ಮೀಸಲಾತಿಗೆ ಎಷ್ಟು ಅನ್ಯಾಯ ಮಾಡಬೇಕು ಅನ್ನೋದ್ರ ಅದು ದಳದವರು ಮಾಡವ್ರೆ, BJP ಮಾಡವ್ರೆ, ಕಾಂಗ್ರೆಸ್ ಅವರು ಅದನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಈಗ ಆಯೋಗದ ಮುಂದೆ ಆಯೋಗ ಏನು ಹೇಳ್ತಾ ಇದೆ, ನಮ್ಮ ಹತ್ರ ದತ್ತಾಂಶ ಇಲ್ಲ, ನಾವೇನು ಮಾಡೋದು ಅಂತಾರೆ. ದತ್ತಾಂಶ ಇಲ್ದಿರ ಬೇರೆ ಯಾವ್ದಾರ ತಗೊಬೇಕನ್ನೋದು ಗೌರ್ಮೆಂಟ್ ಆದೇಶದಲ್ಲಿ ಒಂದು ಸೆಂಟೆನ್ಸ್ ಕೂಡ ಇಲ್ಲ. ಅದರಿಂದ ನಾವೆಲ್ಲ ಸಂಘಟನೆಗಳು ಕೂಡ ಇವತ್ತು ಸದಾಶಿವ ಆಯೋಗ ಅಥೆಂಟಿಕ್ ಆಗಿದೆ, ಈ ಯಾವುದೇ ಉಪಜಾತಿಗಳ ವಿರುದ್ಧವಾಗಿದ್ದರೆ ಇದಿಲ್ಲ, ಎಲ್ಲ ಸಮುದಾಯಕ್ಕೆ ಸಿಕ್ಕಲಿ ಅನ್ನೋದೇ ಇದರ ಆಶಯ. ಅದರಿಂದ ಈಗ ಎರಡು ಎಕ್ಸ್ಟ್ರಾ ಬಂದಿದ್ದರಿಂದ LG ಹಾವನೂರ ವರದಿ ಪ್ರಕಾರನೇ 50 ವರ್ಷಕ್ಕಿಂದ ಅಮಾಂಗ್ the schedule ಕಾಸ್ಟಲ್ಲಿ 59% ಮಾದಿಗ ಮತ್ತು ಉಪಜಾತಿ ಇದೆ ಅಂತ ಹೇಳ್ತಾರೆ. 50 ವರ್ಷದಲ್ಲಿ ಹೆಚ್ಚಿಗೆ ಆಗಿರ್ತಾರೆ, ಕನಿಷ್ಠ 10% ಇದೆ ಇವಾಗ. ಅದರಿಂದ 2%ನ್ನು ಇದರಲ್ಲಿ ಸೇರಿಸಿ 6ರಿಂದ 7% ಕೊಡಬೇಕು. ಮತ್ತು 12 ಜಿಲ್ಲೆದಲ್ಲಿ ಕನ್ಫ್ಯೂಸ್ ಅಂತಾರೆ, ಏಕೆ ಅಂತ ಎರಡು ಸಮಾಜ ಬಳಸಿದ್ದಾರೆ, ಏಡಿ ಅಂತ ಬಳಸಿದ್ದಾರೆ, ಆದಿ ಕರ್ನಾಟಕ ಆದಿ ಆಂಧ್ರ ಅಂತ ಬಳಸಿದ್ದಾರೆ ಅಂತ ಹೇಳಿ ಇವತ್ತು ಕಾಲಹರಣ ಮಾಡಕ್ಕೆ ಹೇಳ್ತಾ ಇದ್ದಾರೆ. ಅದೇನು ಇವತ್ತು ಅದು ಮುಖ್ಯ ಅಲ್ವೇ ಅಲ್ಲ. ಇವತ್ತು ನೀವು ಸದಾಶಿವ ಆಯೋಗವನ್ನು ಒಪ್ಕೊಳ್ಳಿ ಸರ್ಕಾರ, ಇಲ್ಲ ರಿಜೆಕ್ಟ್ ಆದರೂ ಮಾಡಿ. ತೆಲಂಗಾಣ ಗೌರ್ಮೆಂಟ್ ಅದು ಬಂದು ಏನು 2 ವರ್ಷ ಆಗಿಲ್ಲ, ಇನ್ನು ಒಂದು ವರ್ಷ. ಆದರೆ ಅವರು ಈಗಾಗಲೇ ಅದು ಜಾರಿ ಮಾಡಿಬಿಟ್ರು 9 ಮತ್ತು 5. ತಮಿಳುನಾಡಲ್ಲಿ 96ಲ್ಲೇ ಕರ್ನಾಟಕ ಗೌರ್ಮೆಂಟು 3% ಮಾಡಿಬಿಟ್ರು. ಈಗ ನೀವು ಯಾಕೆ ಸತಾಯಿಸಿ ಇಷ್ಟು ಮೋಸಗಳನ್ನು ಮಾಡ್ತಾ ಇದ್ದೀರಾ?